ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಂತ ಅನ್ಕೊಳಕತ್ತೇನಿ. ನಾನು ನೋಡ್ರಿ ಮಸ್ತ್ ಆರಾಮದೇನಿ. ಇದು ಸಂಡೇ ಮಾರ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ನನ್ನ ನಾ ಲಾಸ್ಟ್ ವ್ಲಾಗ್ ಒಳಗೆ ನೀವೆಲ್ಲ ನೋಡಿದ್ರಿ ನಾನು ಯಾವುದಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡಾಕತ್ತಿದ್ದೆ ಅಂತಂದು. ಹಿಂದಿನ ದಿನಾನ ನಾನು ಕಡಬ್ ಮಾಡಿ ಇಟ್ಕೊಂಡಿದ್ದೆ, ಅದೆಲ್ಲ ನಿಮ್ಗೆ ಗೊತ್ತಿದ್ದಿದ್ದ ಐತ್ರಿ. ಯಾಕಂದ್ರೆ ಸಂಡೇ ದಿನ ಬೆಳಿಗ್ಗೆ ಜಲ್ದಿನ ಹೋಗೋದು ಅಂತಂದು ಆಗಿತ್ತು. ಸೊ ಅದನ್ನು ಮತ್ತು ಸಂಡೇನ ಕಡಬ್ ಇಟ್ಕೊಂಡ್ರೆ ಲೇಟ್ ಆಗ್ತೈತಂತ ನಾನು ಹಿಂದಿನ ದಿನಾನ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಸಂಡೇ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ನಂದು ರುಟೀನ್ನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಫ್ರೆಶ್ ಅಪ್ ಆಗಿ ಬಂದು ಇನ್ನು ಅಡ್ಗೆ ಮಾಡೋ ಕೆಲ್ಸಕ್ಕೆ ನಿಂತಿದ್ದೆ. ನೋಡ್ತಿರ್ಬೋದು ನೀವು, ಆಲ್ಮೋಸ್ಟ್ ಹತ್ತತ್ರ ನಾನು ಐದು ಗಂಟೆಗೆ ಎದ್ರೆ ಆರೂವರೆ ಏಳು ಗಂಟೆ ಅಂದ್ರೆಲ್ಲ ನಂದು ಅಡುಗೆ ಆಯಿತು. ದೇವ್ರ ನೈವೇದ್ಯಕ್ಕೆಲ್ಲ ಅನ್ನ, ಬದ್ನೆಕಾಯಿ ಪಲ್ಯ, ಏನೇನು ಬೇಕು, ಏನೇನು ಸಾಧ್ಯ, ದೇವ್ರಿಗೆ ಏನೇನು ಒಯ್ಬೇಕು ಅದೆಲ್ಲ ನೈವೇದ್ಯಕ್ಕೆ ಅಡುಗೆ ಎಲ್ಲ ಮನೆಯೊಳಗೆ ಮಾಡ್ಕೊಂಡು ಹೋಗಿದ್ದೆ. ಮತ್ತು ಮನ್ಯಾಗ ಇರೋರ್ಗೂ ಬೇಕಲ್ರಿ ಊಟ ಮಾಡಾಕ, ಸೊ ಅವ್ರಿಗೂ ಎಲ್ಲ ಮಾಡಿಟ್ಟು ಹೋಗಿದ್ದೆ. ನೋಡ್ತಿರ್ಬೋದು ನೀವು, ನಾನು ಮುಂಜಾನೆ ಐದು ಗಂಟೆಗೆ ಏನು ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ನಲ್ಲ, ಏನೇನು ಮಾಡೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಆ ಟೈಮ್ನಾಗ ಇನ್ನೂ ನನ್ನ ಮಕ್ಕಳೆಲ್ಲ ಮಲ್ಕೊಂಡಿದ್ರೆ, ನಾನು ಅತ್ತಿ ಎದ್ದಿದ್ವಿ. ಅತ್ತಿನೂ ಸ್ವಲ್ಪ ಲೇಟಾಗಿ ಎದ್ರೆ ನಾನು ಜಲ್ದಿ ಎದ್ದೆ. ಆರು ಗಂಟೆಗೆ ಹಿಂಗೆ ಏನೋ ಎದ್ರು ಅವರು. ಪಾಪ ವಯಸ್ಸಾಗೈತಲ್ರಿ, ಅಷ್ಟರೊಳಗೆ ಎದ್ದು ನನಗೆ ಹೆಲ್ಪ್ ಮಾಡೋದು ಒಂದು ದೊಡ್ಡ ಸಹಾಯ ನನಗೂ. ಯಾಕಂದ್ರೆ ಒಬ್ಬಾಕಿಗೆ ನನಗೂ ಭಾಳ ಆಗ್ತೈತಲ್ರಿ ಇಷ್ಟು ಮಾಡಿಕೊಂಡು ಕಟ್ಕೊಂಡು ಹುಡುಗರ್ನ ಕರ್ಕೊಂಡು ಹೋಗೋದಂದ್ರೆ. ಸೊ ಅವ್ರ ಕಡೆ ಎಷ್ಟು ಆಗ್ತೈತೆ ಅಷ್ಟು ನನಗೆ ಹೆಲ್ಪ್ ಮಾಡಿದ್ರೆ ಮಾಡ್ತಾರೆ ರೀ, ಹಾಗೇನಿಲ್ಲ, ಮಾಡಬಾರ್ದು ಅಂತೇನಿಲ್ಲ. ಪಾಪ ಅವ್ರಿಗೆ ಆರಾಮಿಲ್ಲ ಅಂದ್ರೂ ಎಷ್ಟು ಸಾಧ್ಯ ಐತೆ ಅಷ್ಟು ನಂಗೆ ಹೆಲ್ಪ್ ಮಾಡೋಕೆ ಪ್ರಯತ್ನ ಮಾಡ್ತಾರೆ. ನೋಡ್ತಿರ್ಬೋದು ನೀವು, ನಾನು ಬೆಳಗ್ಗಿನ ಟೈಮ್ ಆಲ್ಮೋಸ್ಟ್ ಚಪಾತಿ ಮಾಡಿಕೊಂಡೆ, ಬದ್ನೆಕಾಯಿ ಪಲ್ಯ ಮಾಡಿಕೊಂಡೆ. ಮತ್ತು ನಿನ್ನೇನು ಹುಣ್ಗ ಮಾಡಿಟ್ಟಿದ್ದೆ ಅಲ್ರಿ, ಅದ್ರದ್ದು ಕಟ್ಟು ತೆಗೆದಿಟ್ಟಿದ್ದೆ, ಅದನ್ನು ನಾನು ಸಾಂಬಾರನ್ನೂ ಮಾಡಿಕೊಂಡೆ. ಮಾಡಿ ಎಲ್ಲ ಪೂಜಾ ಗೀಜಾ ಮಾಡಿ ಮಾಡು ಮಟ ಅಂದ್ರೆ ಏಳುವರೆ ಎಂಟು ಆಯ್ತು ನೋಡ್ರಿ.
ಎಲ್ಲ ಕೆಲಸ. ನಿಮ್ಮ ಮನೆಯೊಳಗೂ ಎಲ್ಲರೂ ಎಲ್ಲಮ್ಮ ಗುಡ್ಡಕ್ಕೆ ಅಥವಾ ಮೈಲಾರ ಗುಡ್ಡಕ್ಕೆ ಇದೇ ಥರ ಯಾವ್ದಾರ ಜಾತ್ರೆಗೆ ಹೊಂಟ್ರೆ ಹಿಂಗೆ ಪ್ರಿಪ್ರೇಷನ್ಸ್ ಇರ್ತಾವಂತ ಅನ್ಕೋತೇನೆ. ಯಾಕಂದ್ರೆ ಫ್ಯಾಮಿಲಿ ಜೊತೆ ಹೋಗ್ಬೇಕಂದ್ರೆ ಸುಮ್ಮನೆ ಹೋಗೋದಲ್ರಿ, ಎಲ್ಲ ಒಂದಿಲ್ಲ ಅಂದ್ರೆ ನಡೆಯಂಗಿಲ್ಲ. ಎಲ್ಲ ನೀಟಾಗಿ ಮಾಡಿ ಕಟ್ಕೊಂಡು ದೇವ್ರ ಹೆಸರು ಹೇಳೋದಷ್ಟೇ, ಬಟ್ ಊಟ ಉಣ್ಣೋದು ನಾವು ದೇವ್ರಿಗೆ ನೈವೇದ್ಯ ಆದಮೇಲೆ ನಾವು ಉಣ್ಣಾಕ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಬಟ್ ಮಾಡಲೇಬೇಕು, ಮಕ್ಳು ಇರ್ತಾವೆ, ಹಸಿವು ಅಂದ ತಕ್ಷಣ ಕಟ್ಕೊಂಡು ಹೋಗಿದ್ದಿತ್ತಂದ್ರೆ ಆಸರ ಆಗ್ತೈತಿ. ಅದನ್ನ ಕೊಟ್ಟು ಆಯ್ತಪ್ಪ ಊಟ ಮಾಡಿರಿ ಅಂತಂದು ಹೇಳ್ಬೋದು. ಅದಕ್ಕಾಗಿ ನಾನು ಎಲ್ಲ ರೆಡಿ ಮಾಡ್ಕೊಳಕತ್ತೇನೆ, ನೋಡ್ತಿರ್ಬೋದು ನೀವು. ಸಂಡೇ ಒಂದಿನ ನಮ್ಗೆ ವರ್ಕಿಂದ ಸೂಟಿ ಇರ್ತೈತೆ ಅಂದ್ರೆ ಈ ಥರದ್ದು ಒಂದು ಏನಾರ ಇದ್ದೇ ಇರ್ತೈತೆ ನೋಡ್ರಿ. ನಾನು ಯಾವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಮಾಡೀನಿ ಒಂದು ಸಂಡೇನೂ ನಾನು ಮನೆಯೊಳಗೆ ಇಲ್ಲೇ ಇಲ್ಲ. ಯಾಕಂದ್ರೆ ನೀವು ನೋಡಿರಿ ಆಲ್ಮೋಸ್ಟ್ ಎಲ್ಲ ಸಂಡೇನೂ ನಾನು ಹೊರಗನ ಸಿಕ್ಕಾಪಟ್ಟೆ ಅಡ್ಡಾಡೋದು, ಆ ಕೆಲಸ ಈ ಕೆಲಸ ಅಂತಂದು ಬರೀ ಇದಾಗೈತಿ. ಮನ್ ಮದ್ವೆಯಿಂದ ಏನು ಸ್ಟಾರ್ಟ್ ಆಗಿದ್ದು ಆವಾಗಿಂದ ಒಂದು ಸಂಡೇನೂ ನಾನು ಮನೆಯೊಳಗಿಲ್ಲ ನೋಡ್ರಿ, ಬರೀ ಹೊರಗೆ ಅಡ್ಡಾಡೋದನ ಆಗೈತಿ. ನೋಡೋಣ ಒಂದು ಸಂಡೇ ಯಾವಾಗ ಆಗ್ತೈತಿ, ಯಾವಾಗ ಮನ್ಯಾಗಿದ್ದ ಮನೆಯೊಳಗಿಂದ ಒಂದಿದ್ದು ರುಟೀನ ಶೇರ್ ಮಾಡ್ಕೋಬೇಕಂತ ಅನ್ಕೊಳಕತ್ತೀನಿ. ಮತ್ತೊಬ್ಬರು ಸಬ್ಸ್ಕ್ರೈಬರ್ ಹೇಳಾರ, ಅಕ್ಕ ನಿಮ್ಮ ಮನೀದ ವ್ಲಾಗ್ ಮಾಡಿರಿ, ಹೋಮ್ ಟೂರ್ ಮಾಡಿರಿ ಅಂತಂದು. ಆದಷ್ಟು ಬೇಗ ನಾನು ನನ್ನ ಮನೆಯದ ಹೋಮ್ ಟೂರ್ ಮಾಡಿ ನಿಮಗೆಲ್ಲ ತೋರಿಸ್ತೀನಿ ಅಂತಂದು ಹೇಳ್ತೀನಿ ರೀ. ಯಾಕಂದ್ರೆ ಕೆಲ್ಸಕ್ಕೆ ಹೋಗುವ ಅವಸರದಾಗ ನಾನು ಇನ್ನೂ ಅಷ್ಟು ಡೀಪ್ ಕ್ಲೀನ್ ಮಾಡ್ಕೊಂಡಿಲ್ಲ ಮನೀನ. ಎಷ್ಟು ಸಾಧ್ಯ ಐತಿ ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಒಮ್ಮೆ ಫುಲ್ ಡೀಪ್ ಕ್ಲೀನ್ ಮಾಡಿಕೊಂಡು ನಾನು ಖಂಡಿತವಾಗಿಯೂ ನಿಮ್ಗೆ ನನ್ನ ಮನೆಯದ್ದು ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ಅಂತಂದು ಹೇಳ್ತೀನಿ. Thanks, ನೀವೆಲ್ಲ ಇಷ್ಟು ಇಷ್ಟಪಟ್ಟು ನನಗೆ ಎಲ್ಲ ನೋಡಿ ಹೇಳಾಕತ್ತೀರಿ, ಈ ಥರ ಮಾಡಿ ತೋರ್ಸಕ್ಕ ಅಂತಂದು ಕೇಳಾಕತ್ತಿದ್ದಕ್ಕೆ ಭಾಳ ಖುಷಿ ಆಗೈತಿ. ಆದಷ್ಟು ಬೇಗ ನೀವು ಕೇಳಿದ್ದನ್ನು ನಾನು ಹಾಕ್ತೇನೆ ಮಾಡಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೇನೆ ನೋಡ್ರಿ. ಇನ್ನು ನಿಮ್ಮ ಮನೆಯೊಳಗೆಲ್ಲ ಯಾವ ರೀತಿ ತಯಾರಿ ಇರ್ತೈತಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲರ ಮನೆಯೊಳಗೂ ಇದೇ ರೀತಿ ಇರ್ತೈತಿ ಅಂತಂದು ನಾ ಅನ್ಕೊಳಕತ್ತೇನಿ ನೋಡ್ರಿ. ನಮ್ಮ ಮನೆಯೊಳಗೆ ಈಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಮುಗ್ದಾದ್ಮೇಲೆ ಹಿಟ್ಟಿನ ಪಲ್ಯ, ಕೊರದ ಹಿಟ್ಟಿನ ಪಲ್ಯ ಅಂತ ಏನು ಹೇಳ್ತೀರಿ, ಈ ಕಡೆ ಭಾಗದ ಸ್ಪೆಷಲ್. ನಮ್ಮ ಮನೆಯೊಳಗಂತೂ ಈ ಪಲ್ಯನ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ. ಅದ್ರೊಳಗೂ ನಮ್ಮ ಯಜಮಾನ್ರಿಗೆ ಈ ಪಲ್ಯ ಇದ್ರಂಕರ ಬೇರೆ ಏನು ಬೇಡ ಬ್ಯಾಡ ನೋಡ್ರಿ, ಅಷ್ಟು ಇಷ್ಟಪಟ್ಟು ತಿಂತಾರೆ. ನಾನು ಇದನ್ನು ಪದೇ ಪದೇ ಮಾಡಂಗಿಲ್ಲ, ಭಾಳ ಕಡಿಮೆ. ಹೆಂಗಾರ ಊರಿಗೆ ಹೋಗೋದು ಈ ಥರ ಏನಾರ ಸ್ಪೆಷಲ್ ಇದ್ದಾಗಷ್ಟೇ ಮಾಡ್ತೀನಿ. ಸೊ ಅದಕ್ಕೆ ನಾನು ಅವತ್ತು ಮಾಡಿದ್ದೆ, ಕಟ್ಕೊಂಡು ಹೋಗಾಕೆ ಚಲೋ ಅನ್ನಿಸ್ತೈತಿ ಇದು ಅಂತಂದು ನಾನು ಇದು ಪಲ್ಯ ಮಾಡಿದ್ದೆ. ಅದನ್ನು ಮಾಡಿ ನಮ್ಮ ಅತ್ತೆಯವ್ರ ಕೈಯಾಗ ಕೊಟ್ಟಿದ್ದೆ. ಅವ್ರು ಒಂದು ಇದಕ್ಕೆ ಹಾಕಿ ಅದನ್ನು ಆರಕ್ಕೆ ಹಾಕಾಕತ್ತಿದ್ರು. ಈ ಥರ ನನ್ನ ಕೈಯೊಳಗೆ ಎಷ್ಟು ಸಾಧ್ಯ ಐತೆ ಅಷ್ಟು ಅಷ್ಟು ಅವರು ಹೆಲ್ಪ್ ಮಾಡಾಕತ್ತಿದ್ರು ನೋಡಿರಿ.
ಹಿಟ್ಟಿನ ಪಲ್ಯ ಅಂತಂದು ಏನು ಹೇಳ್ತೀರಿ, ಇದು ಮಾಡಿದ್ದೆ ನಾನು. ಇದರ ರೆಸಿಪಿನೂ ನಾನು ಶೂಟ್ ಮಾಡ್ಕೊಂಡೇನಿ. ಅದನ್ನು ಇನ್ ಡೀಟೇಲ್ ಆಗಿ ನಿಮ್ಗೆ ಮುಂದಿನ ವ್ಲಾಗ್ ಒಳಗೆ ಹೇಳ್ತೇನೆ. ಇವಾಗ ಅರ್ಜೆನ್ಸಿ ಇದ್ದಿದ್ದಕ್ಕೆ ನಾನು ನಿಮ್ಗೆ ಅದ್ರ ಬಗ್ಗೆ ಏನು ಶೇರ್ ಮಾಡಾಕತ್ತಿಲ್ಲ. ಈಗ ಎಲ್ಲ ಗುಡ್ಡದ ಫಸ್ಟ್ ಮುಗಿಸಿ ಬರೋಣ್ರಿ, ಆಮೇಲೆ ಇದೇ ರೆಸಿಪಿದ ಸಪ್ರೇಟಾಗಿ ವ್ಲಾಗ್ ಮಾಡಿ ಹಾಕ್ತೀನಿ. ಅವಾಗ ನಿಮಗೆಲ್ಲ ಗೊತ್ತಾಗ್ತೈತಿ ನಾನು ನಮ್ಮ ಮನೆಯೊಳಗೆ ಯಾವ ಥರ ನಾ ಟ್ರೈ ಮಾಡ್ತೀನಿ ಅಂತಂದು. ಎಲ್ಲರೂ ಮಾಡ್ತಾರೆ, ಅವ್ರವ್ರದ್ದು ರೆಸಿಪಿ ಬೇರೆ ಬೇರೆನೇ ಇರ್ತೈತಿ ಮತ್ತು ಟೇಸ್ಟೂ ಬೇರೆ ಬೇರೆ ಇರ್ತೈತಿ. ಬಟ್ ನಾ ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ತಿಳಿಸ್ತೇನೆ ನೋಡಿರಿ.
ಇನ್ನು ನಮ್ಮ ಮನೆಯಿಂದ ನಾನು, ನಮ್ಮ ಯಜಮಾನ್ರು, ನನ್ನ ಇಬ್ಬರು ಮಕ್ಕಳು ಅಷ್ಟೇ ಹೋಗಾಕತ್ತೇವ್ರಿ. ನಮ್ಮ ಅತ್ತೆ ಮಾವಾರು ಬರಾಕತ್ತಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರುದ್ದ ಐತಿ, ನಮ್ಮ ಅತ್ತೆ ಮಾವಾರಿಗೆ ವಯಸ್ಸಾಗೈತಿ. ಬಿಸಿಲಿನ ದಿನ ವಯಸ್ಸು ಆಗಿರೋದೊಂದು ಕಾರಣ ತಡ್ಕೊಳಕ್ಕೆ ಆಗಂಗಿಲ್ಲ ರೀ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾರೆ. ಲಾಸ್ಟ್ ಟೈಮ್ ಬನಶಂಕ್ರಿಗೆ ಹೋಗಿ ಬಂದ್ಮೇಲೆನ ಏನಿಲ್ಲ ಅಂದರೂ ಒಂದು ಎಂಟು ಹತ್ತು ದಿನ ಮಲ್ಕೊಂಡು ಬಿಟ್ರು ಅವರು, ಏಳೇ ಇಲ್ಲ. ಹೀಗಾಗಿ ನಾವು ಅವ್ರಿಗೇನು ಫೋರ್ಸ್ ಮಾಡೋಕೆ ಹೋಗಲಿಲ್ಲ, ಬರ್ರಿ ಹೋಗಿ ಬರೋಣ ಅಂತಂದು. ನಾವಲ್ವ ನೀವು ಹೋಗಿ ಬರ್ರಿ ಅಂತಂದು ಅವರು ಹೇಳಿದ್ರು. ನಾವು ಹೇಳಿದ್ವಿ, ಬ್ಯಾಡ ಬಿಡ್ರಿ, ನೀವು ಮನೆಯೊಳಗೆ ಇದ್ದು ಬಿಡ್ರಿ, ನಾವು ಹೋಗಿ ಬರ್ತೀವಿ ಅಂತಂದು. ಸಾಕು, ಇಷ್ಟು ವರ್ಷ ಎಲ್ಲ ಮಾಡ್ಕೊಂಡು ಬಂದಾರ, ಇನ್ನು ಮುಂದೆ ನಾವು ನಮ್ಮ ಜವಾಬ್ದಾರಿ ಏನು ಇರ್ತೈತಲ್ಲ ಅದನ್ನು ನಾವು ಆದಷ್ಟು ನಮ್ಮ ಕಡೆ ಎಷ್ಟು ಸಾಧ್ಯ ಐತಿ ಅಷ್ಟು ನಾವು ಅದನ್ನು ನಿರ್ವಹಿಸ್ಬೇಕು ಅಂತಂದು ನಾ ಅನ್ಕೋತೇನೆ. ಸಾಕಿನ್ನು ವಯಸ್ಸಾಗೈತಿ, ಅವ್ರಿಗೂ ಒಂದು ಸ್ವಲ್ಪ ಆರಾಮ್ ರೆಸ್ಟ್ ಕೊಡೋಣ ಅಂತಂದು ಅವ್ರಿಗೆ ಮನೆಯೊಳಗೆ ಇಟ್ಟು ಬಿಟ್ಟು ನಾವು ಹೋಗಿದ್ವಿ ನೋಡಿರಿ. ಇನ್ನು ನಮ್ಮ ಮನೆಯಿಂದ ನಾವು ನಾಲ್ಕು ಜನ ಅಷ್ಟೇ ಹೋಗಿದ್ವಿ. ಈ ಯಲ್ಲಮ್ಮ ಗುಡ್ಡಕ್ಕೆ ಹೋದ್ಮೇಲೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಕೂಡ್ತಾರೆ, ಮೀನ್ಸ್ ನಾಲ್ಕೈದು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡೋರು ಅದೀವಿ ನಾವು. ಏನಿಲ್ಲ ಅಂದರೂ ಸುಮಾರು ಹತ್ತರಿಂದ ಹದಿನೈದು ಜನ ಅಂತೂ ಹೋಗಿದ್ವಿ ನೋಡ್ರಿ ಯಲ್ಲಮ್ಮ ಗುಡ್ಡಕ್ಕೆ. ಪ್ರತಿ ವರ್ಷದಗಿನ್ನ ಈ ವರ್ಷ ಅಂದರೂ ನಾವು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಯಾಕಂದ್ರೆ ಹೋದ ವರ್ಷ ಮಕ್ಕಳೆಲ್ಲ ಸಣ್ಣವು ಇದ್ದವು ರೀ, ಅಷ್ಟು ಅವ್ರಿಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ಬಟ್ ಈ ವರ್ಷ ಅಂದ್ರೆ ಸ್ವಲ್ಪ ದೊಡ್ಡವರಾಗಿದ್ರಲ್ಲ, ಅವ್ರದ್ದೇ ಒಂದು ಲೋಕ ಆಗ್ಬಿಟ್ಟಿತ್ತು. ಮಕ್ಕಳರ ಇಷ್ಟು ಎಂಜಾಯ್ ಮಾಡಿದ್ರೆ ಅಷ್ಟು ಎಂಜಾಯ್ ಮಾಡಿದ್ರೆ. ಖರೆ ಹೇಳ್ಬೇಕಂದ್ರೆ ನಾನು ಇಬ್ಬರು ಹುಡುಗರನ್ನ ಮನೆಯೊಳಗೆ ಬಿಟ್ಟು ಹೋದ್ರಾತು, ಅವ್ರ ಅಜ್ಜ ಅವ್ರ ಅಜ್ಜ ಅಮ್ಮನ ಜೊತೆ ಟ್ಯೂಷನ್ಗದು ಹೋಗ್ತಾರೆ. ಮತ್ತು ಲಾಸ್ಟ್ ಟೈಮು ಟ್ಯೂಷನ್ಸ್ ಎಲ್ಲ ಭಾಳ ಸುಟಿ ಆಗ್ಯಾವ ಅಂತಂದು ಪ್ಲ್ಯಾನ್ ಹಾಕಿದ್ದೆ. ಮುಂಜಾನೆ ಎಲ್ಲ ಹಂಗೆ ಅಂದ್ಕೊಂಡಿದ್ವಿ, ಎಲ್ಲ ರೆಡಿ ಆಗೋ ಹೊತ್ನಾಗೂ ಹಂಗೆ ಅಂದ್ಕೊಂಡ್ವಿ. ಯಾವಾಗ ನನ್ನ ಮಗ ಮಲ್ಕೊಂಡು ಎದ್ದ ನೋಡ್ರಿ, ಅವಾಗಿಂದ ಜಗಳ ಸ್ಟಾರ್ಟ್ ಆತ ಅವಂದು, ಇಲ್ಲ ನಾನು ಬರೋಣ ಅಂತಂದು. ಅವ್ರನ್ನ ಎಷ್ಟು ಹೇಳಿದರು ಎಷ್ಟು ಕೇಳಿದರು ಕನ್ವಿನ್ಸ್ ಮಾಡಕ್ಕೆ ನೋಡಿದರು, ಅವನೇನು ಮಗ ಕನ್ವಿನ್ಸ್ ಆಗಲಿಲ್ಲ ರೀ. ಕಡೀಕೂ ಅವ್ರ ಅಕ್ಕನೂ ರೆಡಿ ಮಾಡಿ ಇಬ್ಬರು ನಮ್ಮ ಜೊತೆ ರೆಡಿ ಆಗೇ ಬಿಟ್ಟರು. ಆಗಲಿ ಬಿಡು ಹಂಗಾರ ಹೋಗಿ ಬಂದ್ರೆ ಆತ ಕರ್ಕೊಂಡು ಅಂತಂದು ನಾವು ಹ್ಞೂ ಅಂತಂದು ಹೇಳಿ ಕರ್ಕೊಂಡು ಹೋದ್ವಿ. ಅವ್ರಿಗಿಬ್ರಿಗೂ ಯಾಕೆ ಬೇಡ ಅನ್ನಕ್ಕೆ ಹೇಳೋದಂದ್ರೆ, ಬಿಸಿಲಿನ ದಿನ ಮಕ್ಳು ಟಯರ್ಡ್ ಆಗ್ತಾರೆ, ಮತ್ತು ವಾಮಿಟ್, ಜ್ವರ ಈ ಥರ ಎಲ್ಲ ಕಾಡ್ತೈತಿ. ಎಕ್ಸಾಮ್ಸ್ ಟೈಮ್ಸ್ ಅಂದ್ರೆ ಈಗ ಮೇನ್ ಎಕ್ಸಾಮ್ ನಡ್ಯಾಕತ್ತ ನಡೀತ ನಡೆಯುವಂತಹ ಟೈಮ್. ಅದಕ್ಕಾಗಿ ಏನಾರು ಹುಷಾರು ತಪ್ಪು ಗಿಪ್ಪಿತ್ತು ಅನ್ನೋ ಒಂದೇ ಒಂದು ರೀಸನಿಗೆ ಬ್ಯಾಡ ಅಂತಂದು ಹೇಳಿದ್ವಿ ಖರೆ. ಬಟ್ ಅವರಿಬ್ಬರು ನೀವೇ ಇಬ್ಬರು ಮನ್ಯಾಗಿರಿ ನಾವೇ ಹೋಕ್ಕೇವಿ ಅನ್ನೋ ಲೆವೆಲಿಗೆ ಇಬ್ಬರು ಎದ್ದು ರೆಡಿಯಾಗಿ ನಿಂತು ಬಿಟ್ಟರು.
ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಏನು ಹೇಳ್ತಾರೆ ಅಂದಮೇಲೆ ಅದನ್ನು ಕೇಳಬೇಕಾಗ್ತೈತಿ. ಕೇಳಲಿಲ್ಲ ಅಂದ್ರೆ ನಡೆಯಂಗಿಲ್ಲ ರೀ, ಸಣ್ಣ ಮಕ್ಳು ಇರ್ತಾವೆ. ಮತ್ತು ಫುಲ್ ಡೇ ಅವ್ರ ಅಜ್ಜ ಅವ್ರ ಅಮ್ಮಗ ತಲೆ ಹಿಡಿಸ್ಕೊಂಡು ನಿಂದಿರ್ತಾರೆ ಅಂತಂದು, ಆಯ್ತು ತಗೋರಿ ನಡ್ರಿ ಹಂಗಾರ ಅಂತಂದು ನಾನು ಅವ್ರಿಗೆ ಕರ್ಕೊಂಡು ಹೋಗಕ್ಕೆ ರೆಡಿ ಆದೆ. ಬರ್ರಿ, ಇನ್ನು ನೆಕ್ಸ್ಟ್ ವ್ಲಾಗ್ ಹೆಂಗೆಂಗೆಲ್ಲ ಬರ್ತಾವೆ. ಯಾರು ಸೊ ಯಾರು ಚಾನಲ್ನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡ್ರಿ. ಯಾಕೆಂದರೆ ನಾವು ಒಂದೊಂದು ಮೂಮೆಂಟನ್ನು ಸಿಕ್ಕಾಪಟ್ಟೆ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡ್ಕೊತ ಕಳೆದೇವಿ. ಅದನ್ನೆಲ್ಲ ನೀವು ನೋಡಿ ಖುಷಿ ಪಡ್ರಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಇನ್ನು ಹೊರಗಡೆ ಯಾರ್ಯಾರೆಲ್ಲ ಯಾವ್ಯಾವ ಕೆಲಸದೊಳಗೆ ಬ್ಯುಸಿ ಅದಾರಂತಂದು ತೋರಿಸ್ತೇನೆ ನಿಮ್ಗೆ. ನಾನಂತೂ ಫುಲ್ ಅಡುಗೆ ಮನೆ ಕೆಲಸದೊಳಗೆ ಫುಲ್ ಬ್ಯುಸಿ ಅಂದ್ರೆ ಫುಲ್ ಬ್ಯುಸಿ ಇದ್ದೆ. ಅದು ಹಿಟ್ಟಿನ ಪಲ್ಯ ಮಾಡಿದ್ದೆಲ್ಲ ಅದಕ್ಕೆ ಕೊರದ್ರೆ ಆಯ್ತು ಅಂದ್ಕೊಂಡೆ, ಬಟ್ ಅದು ಭಾಳ ಬಿಸಿ ಇತ್ತು. ಅದಕ್ಕೆ ಅತ್ತಿ ಆರ್ಲಿ ಬಿಡವ್ವ, ಇನ್ನೊಂದು ಸ್ವಲ್ಪ ಆರಿದ ಮೇಲೆ ಚಂದ ಬರ್ತೈತಿ ಅಂತಂದ್ರೆ, ಆಯ್ತು ಬಿಡ್ರಿ ಹಂಗಾರ ಅಂತಂದು ಹೋದೆ. ಇನ್ನು ಆಲ್ಮೋಸ್ಟ್ ರೆಡಿ ಆತ. ಬರ್ರಿ, ಮುಂದೆ ಏನು ನಡಿತೈತಿ ನೋಡೋಣಂತ.
ಮಾಡಕ್ಕೆ ತಡಿ,
ತಡಿ.
ಪುಂಡಲೀಕ ವರದ ಶ್ರೀ ಜ್ಞಾನದೇವ
ಸಟ್ಟಾಕಿನಿ.
ಅಲ್ವಾತ.
ತುಕಾರಾಮ್ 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 ತುಕಾರಾಮ್
ನೀರ್ ನೋಡಲ್ಲ ಬಾಯಾಗ.
ಮಾಡಿಲ್ಲ ಇಲ್ಲ ಹಿಂದೆ.
ಹ್ಞೂ.
ಹ್ಞೂ, ಎಲ್ಲೇನು ಮಾಡಿಲ್ಲ.
ತುಕಾರಾಮ ತುಕಾರಾಮ್.
ಅಲ್ಲ, ದುಡ್ಡು.
ನಾನು ಏನು ಮಾಡತ್ತೀರಿ ಸರ್?
ಓದಾತೀನಿ.
ಏನು ಓದಾತ್ತೀರಿ?
ಪೇಪರ್.
ಪೇಪರ್ ಓದಾಕತ್ತೀರಿ? ಫುಲ್ ಬ್ಯುಸಿ ಏನು? ಕರೆಕ್ಟ್ ಹಿಡ್ಕೊಂಡ್ರಿ, ಉಲ್ಟಾ ಹಿಡ್ಕೊಂಡ್ರಿ ಪೇಪರ್. ಹಲ್ಲ ನೋಡ ಎಷ್ಟು ಚಂದ ಕಾಣ್ತಾವ ಹಲ್ಲ ಹಲ್ಲಿ.
ತುಕಾರಾಮ
ಅಲ್ಲೇ ಇರ್ಲಿ, ಹೋಗೋ ಮುಂದೆ ಒಯ್ಯಾಕ ಬೇಕಂತ.
ತುಕಾರಾಮ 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 ತುಕಾರಾಮ
ಅಲ್ಲೇನು ಹೇಳ್ತಾರ ನೋಡಿ ನಿಮ್ಮ ಪಪ್ಪ.
ಅದ ಅದ
ನ್ಯಾಯ ಮಾಡಬೇಡ ಅಂತ ಹೇಳೀನಿ. ಹಾಂ, ತಗೋ. ಏ, ಸರಿ. ಏ.
ಎಲ್ಲಾರ್ದು ಕವರ್ ಮಾಡ ಬಡ ಬಡ.
ಜ್ಞಾನದೇವ ತುಕಾರಾಮ್ ಜ್ಞಾನದೇವ ತುಕಾರಾಮ್ ಜ್ಞಾನದೇವ ತುಕಾರಾಮ್ ಜ್ಞಾನದೇವ ತುಕಾರಾಮ್.
ಜ್ಞಾನದೇವ ತುಕಾರಾಮ್, ಜ್ಞಾನದೇವ ತುಕಾರಾಮ್.
ಗುರು ಬ್ರಹ್ಮ ಗುರು ವಿಷ್ಣು
ಗುರು ಬ್ರಹ್ಮ ಗುರು ವಿಷ್ಣು
ಮಾ
ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ
ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇಲ್ಲಿ ಬರ್ಲಿ.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನಸದೃಶ ತತ್ವಮಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಾಚಲಂ ಸರ್ವಧೀ ಸಾಕ್ಷೀಭೂತಂ
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸಾದಿಲಕ್ಷ್ಯಂ.
ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು तं ನಮಾಮಿ.
ವಕ್ರತುಂಡ
ಮಹಾಕಾವ್ಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಾ.
ಶ್ರೀಮಾನ್ ಗಣಪತಿ ನಮೋ ನಮಃ. ಓಂ ನಮೋ ಜ್ಞಾನೇಶ್ವರ ಕರುಣಾಕರ तुमच्या अनुग्रह लाभलो पावन जालो चराचरी.
ದಯಾಳ
मी कळा कुसरी कायचा नेने बोलत वचनी भाविका एका जन तुमचा दास त्याची अस पुरवावे. ओम नमो ज्ञानेश्वरा करुणाकरा दयाळा तुमच्या अनुग्रह लाभलो पावन जालो चराचरी. मी कळा कुसरी कायचा नेने बोलत वचनी एका जन
भाविका तुमचा दास त्याची अस पुरवावे.
बोला पुंडलीक वरद हरी विठ्ठल
श्री ज्ञानदेव तुकाराम.
ज्ञानदेव तुकाराम ज्ञानदेव तुकाराम
ज्ञानदेव तुकाराम
ज्ञानदेव तुकाराम ज्ञानदेव तुकाराम ज्ञानदेव तुकाराम
ज्ञानदेव तुकाराम
ज्ञानदेव तुकाराम ज्ञानदेव तुकाराम ज्ञानदेव तुकाराम
ज्ञानदेव तुकाराम.
बोला
पुंडलीक वरद हरी विठ्ठल श्री ज्ञानदेव तुकाराम. ज्ञानदेव तुकाराम.
ಕಾಪಾಡು ತಂದೆ ಪಂಡರಿನಾಥ ಪಂಡರಿ ಕ್ಷೇತ್ರ ಪಾಂಡುರಂಗ ಕಾಪಾಡು ತಂದೆ. ಬಾಳು ಮಾಮ ಬಾಳು ಮಾಮ ಬಾಳು ಮಾಮ ಬಾಳು ಮಾಮ. ನೈವೇದ್ಯ ಮಾಡಿರಲ್ವೇ?
ಹ್ಞೂ.
ಹಾಂ, ಆಗೈತೆ.
ಅದೊಂದು ಅಂದ್ಬಿಟ್ರೆ ಅಂತ.
ನಾಂದೆ.
ಆಗೈತೆ ಮಾಡ.
ಕೇಶವ ಮಾಧವ.
ಆಗೈತೆ ಅಂತ.
ಹಾಗೆ.
ದೊಡ್ಡದಾಗಿಲ್ಲ.
ದೊಡ್ಡದಿದೆ.
ಹ್ಞೂ, ಬರೋಣ್ರಿ.
ಸುಜಾತ.
ಹ್ಞೂ ರೀ.
ಸಾವಕಾಶ ಗಾಡಿ ಹೊಡಿದ.
ಹ್ಞೂ ರೀ.
ಹೇಳ್ಕೊಂತೀರಿ ನೀನು.
ಸಾತ್ವಿಕ್.
ಮತ್ತೆ ಏ ಗಾಡಿ ಬರ್ತಿರ್ತಾವ, ಚಕ್ರಿ ಬರ್ತಿರ್ತಾವ, ರಿಕ್ಷಾ ಬರ್ತಿರ್ತಾವ ಗಾಡಿಗಳು.
ಚೀಲ ಚೀಲ ತಗೋ. ಒಂದು ಚೀಲ ಒಯ್ರಿ, ಒಂದು ಚೀಲ ನಾ ತರ್ತೀನಿ. ಸಾತು, ನಡಿ ಬಾ. ಚೀಲ ಸಣ್ಣ ಚೀಲ ತಗೋ.
ಏ ಸಾತ್ವಿಕ್, ಬಾ.
ಬರ್ತಾ ಇರುತ್ತೆ. ಹೇಳ್ಬೇಕು ಸಣ್ಣ, ಏನು ಹೇಳ್ಬೇಕು? ಗುಡ್ಡಕ್ಕೆ ಹೋಗೋ ಮುಂದೆ ಏನಂತಾರೆ? ಉದೋ ಉದೋ ಅಂತಾರೆ. ಯಾಸ್ಲೆ ನೋಡಿ, ಮೂಗೆಲ್ಲ ಒಡೆದೈತೆ ಹಿಂಗೆ.
ಎಲ್ಲಮ್ಮನ ಏನೋ ದರ್ಶನಕ್ಕೆ ಹೋಗ್ತೇವೆ, ಸುಖವಾಗಿ ಸುಖವಾಗಿದ್ದೇವೆ.
ಉದೋ ಉದೋ ಉದೋ.
ಗಂಟೆ ಕಟ್ಟಬೇಕಲ್ಲ ಇದನ್ನು.
ನಮ್ಮ ಬಾಗಿಲು ಮುಂದೆ ಹಚ್ಚು. ಹತ್ತು ಬಡ ಬಡ ಹತ್ತು.
ಅದು ಕೊಟ್ಟು ನಮಗೂ.
ಹತ್ತು ಹಾ ಬರ್ತೇವ್ರಿ.
ಬರ್ರಿ ಸ್ನೇಹಿತರೆ, ಇನ್ನು ಮನೆಯೊಳಗಿಂದೆಲ್ಲ ಕೆಲಸ ಮುಗಿಸಿ ಫೈನಲಿ ನಾವು ಗಡಿ ಗಾಡಿ ಹತ್ತಿ ರೆಡಿಯಾಗಿ ಹೊಂಟೇವಿ ನೋಡ್ರಿ.
ಇದೆಲ್ಲ
ಮುರುಘಾ ಮಠದ ಅಪೋಸಿಟ್ ಅದೀವಿ ನಾವೀಗ.
ಹ್ಮ್
ಲಾಸ್ಟ್ ಟೈಮ್ ಜಾತ್ರೆಗೆ ಬಂದಿದ್ದನ್ನು ನೆನೆಸ್ಕೊಂತ ಹೊಂಟಿದ್ವಿ ನಾವು. ಆಲ್ಮೋಸ್ಟ್ ಮನೆ ಬಿಟ್ಟು ಹತ್ತತ್ರ ಒಂದು ಐದು ಹತ್ತು ನಿಮಿಷ ಆಗಿತ್ತು. ನಾವು ಭಾರಿ ಮಸ್ತ್ ಅಂದ್ರೆ ಮಸ್ತ್ ರೆಡಿಯಾಗಿ ಹೊಂಟೀವಿ.
ರೋಡ್ನಿದ್ರು ಯಾವ ಬರೀ ಒಂದೊಂದ್ ಇಡ್ಲಿ.
ಮಕ್ಕಳನ್ನು ಅಷ್ಟ ಫುಲ್ ಜೋಶ್ ಒಳಗೆ ಅದಾರ. ನನ್ನ ಮಗ ಅಂಕರ ನನ್ನ ಕಣ್ಣಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ಲಕತ್ತಿದ್ದ. ಮಸ್ತ್ ಇವತ್ತಿ ಹಚ್ಕೊಂಡು ಅಪ ಎಲ್ಲ ಟವಲ್ ಗಿವಲ್ ಹಾಕ್ಕೊಂಡು ಜಬರ್ದಸ್ತ್ ಜಬರ್ದಸ್ತ್ ರೆಡಿಯಾಗಿ ಹೊಂಟಿದ್ದ ನೋಡ್ರಿ. ಇದು ನೋಡ್ರಿ ಜೆ ಎಸ್ ಎಸ್ ಬರ ಬ್ರ್ಯಾಂಚ್ ಅದು ಮುರುಘಾ ಮಠದ ಕಡೆ ಐತಿ. ಹಿಂಗೆ ರೋಡ್ನೊಳಗೆ ಏನೇನೆಲ್ಲ ಸ್ಪೆಷಲ್ ಸ್ಪೆಷಲ್ ಅನ್ನಿಸ್ತಾವ ಅದೆಲ್ಲ ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ತಗೊಂಡು ನಿಮಗೆ ತೋರ್ಸಾಕತ್ತೇನಿ. ಇನ್ನು ದಾರಿ ಒಳಗೆ ನನಗೆ ಬೇವಿನ ತಪ್ಲ ಬೇಕಾಗಿತ್ತು, ಸೊ ಸಿಕ್ಕೇತಿ ನನಗದು.
ಇಲ್ಲೇ ಇಲ್ಲೇ ಇದು ತೆಗ್ಗೈತನ?
ಯಲ್ಲಮ್ಮ ಗುಡ್ಡಕ್ಕೆ.
ಮಾಡಾಕ ಅಪ್ಪ ಇಲ್ಲಿ ನೋಡಿ.
ಗಾಡಿ
ಪಾಸ್ ಮಾಡಿ.
ನೋಡಿ, ವಿಡಿಯೋ ಮಾಡ್ಕೋ.
ಗಾಳಿ ಹಾಕ
ಹಾಕೋದು ಅಷ್ಟೇ ಕೆಲಸ, ಬಿಡ್ಲಿ ಬಿಡ್ಲಿ.
ಬಂದ್ ಮಾಡ.
ಸ್ಟ್ಯಾಚುನ ಯಾವಾಗೂ ನೋಡಿಲ್ಲ. ದೊಡ್ಡಮ್ಮನ ಜೋಡಿ ಬಂದಿದ್ವಲ್ ಮಮ್ಮಿ. ಹಾ.
ಮನಿ ಇನ್ನ ಯಾವ ಆಗಿಲ್ಲ ನಲ್ರಿ.
ಧಾರವಾಡದ ಟೋಲ್ ಗೇಟ್.
ನರ್ಸರಿ.
ನಮಗ್ ಚಾರ್ಜ್ ತಗೋಂಗಿಲ್ಲ.
ಯಾಕ?
ನೋಡ್ರಿ ಸ್ನೇಹಿತರೆ, ಇಲ್ಲೇ ಜೋಗಳ ಬಾವಿ ಸತ್ಯವನ ಗುಡಿ ಐತಿ. ಇದಕ್ಕೆ ನಾವೇನು ಹೋಗು ಮುಂದೆ ಹೋಗಲಿಲ್ಲ, ಟೈಮ್ ಸಿಕ್ಕರೆ ಬರೋ ಮುಂದೆ ಹೋದ್ರೆ ಆಯಿತು ಅಂತಂದು ಅನ್ಕೊಂಡು ಹೋಗಾಕತ್ತೀವಿ. ಸೊ ನಾ ಇಲ್ಲಿಂದನ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನಿಮಗೆ ತೋರ್ಸಾಕತ್ತೀನಿ. ಇನ್ನೇ ನಿಯರ್ ಬೈ ನಾವು ಯಲ್ಲಮ್ಮನ ಗುಡ್ಡ ರೀಚ್ ಆದ್ವಿ. ಇನ್ನೊಂದು ಐದು ಹತ್ತು ನಿಮಿಷ ಅಂದ್ರೆ ಅಲ್ಲಿ ಇರ್ತೀವಿ. ಆಲ್ಮೋಸ್ಟ್ ಅವರೆಲ್ಲರೂ ಬಂದಾರ ಅಲ್ಲಿ. ಸೊ ನಮಗಾಗಿ ವೇಟಿಂಗ್ ಮತ್ತು ನಮ್ಮ ಚಿಕ್ಕಮ್ಮಾರಿಗೆ ವೇಟಿಂಗ್. ಮಲಪ್ರಭಾ ನದಿ ನೋಡ್ರಿ ಯಾವ ರೀತಿ ಕಾಣಕತ್ತೈತೆ ಅಂದ್ರೆ, ಇಷ್ಟು ಮಸ್ತ್ ಕಾಣಕತ್ತೈತೆ ಅಂದ್ರೆ ಅಷ್ಟು ಮಸ್ತ್ ಕಾಣಕತ್ತೈತಿ ನೋಡ್ರಿ. ಸೊ ಫೈನಲಿ ನಾವು ಯಲ್ಲಮ್ಮ ಗುಡ್ಡಕ್ಕೆ ಬಂದ್ವಿ ಸ್ನೇಹಿತರೆ. ನೋಡಿದ್ರಿ ನೀವೆಲ್ಲ, ನಾವು ಯಾರ್ಯಾರೆಲ್ಲ ನಾವು ಯಲ್ಲಮ್ಮ ಗುಡ್ಡಕ್ಕೆ ಬಂದೇವಂತಂದು. ನಮ್ಮ ಅತ್ತೆಯವರಾಗಿರ್ಬೋದು, ರಾಮನಗರಿಂದ ನಮ್ಮ ಅಂಟಿ ಆಗಿರ್ಬೋದು, ನರಗುಂದಿಂದ ನಮ್ಮ ಚಿಕ್ಕಮ್ಮ ಕಾಕ ಆಗಿರ್ಬೋದು, ನಮ್ಮ ಮನೆಯಿಂದ ನಾವು ಹಿಂಗೆ ನಾಲ್ಕು ಫ್ಯಾಮಿಲಿಯವ್ರ ಜೊತೆ ಸೇರಿ ಹೊಂಟಿದ್ವಿ ನೋಡ್ರಿ. ಇನ್ನು ಯಲ್ಲಮ್ಮ ಗುಡ್ಡಕ್ಕೆ ಹೋದ್ಮೇಲೆ ಮುಂದೆ ನಾವು ಏನೇನೆಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ಹಾಕ್ತೀನಿ ರೀ. ಯಾಕಂದ್ರೆ ಇದ ಒಂದು ವ್ಲಾಗ್ ಒಳಗೆ ಎಲ್ಲ ಹಾಕಿದ್ನಿ ಅಂದ್ರೆ ವಿಡಿಯೋ ಭಾಳ ಲೆಂದಿ ಆಗ್ತೈತಿ ಮತ್ತು ನಿಮಗೆ ನೋಡೋರಿಗೂ ಬೋರ್ ಅನ್ನಿಸ್ತೈತಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಎಲ್ಲ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿರಿ ಫ್ರೆಂಡ್ಸ್. ಬಾಯ್ ಬಾಯ್. ತಪ್ಪದೇನೆ ನಾಳೆ ವ್ಲಾಗ್ ಆಗಿ ವೇಟ್ ಮಾಡಿರಿ. ಬಾಯ್ ಬಾಯ್.